ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಎಡಿಗ. ಏನು ಗೊತ್ತಾ ಗೈಸ್, ನಾವು ತಿರುಪತಿಗೆ ಹೋಗಿ ಬಂದಾಗಿಂದ ಹುಷಾರೇ ಇಲ್ಲ. ಅಲ್ಲೆಲ್ಲ ಕೋಲ್ಡ್ ಇತ್ತಲ್ಲ ಫ್ಲೈಟೆಲ್ಲ, ಮೊದಲೇ ಕೋಲ್ಡ್ ಅಂದರೆ ಆಗಲ್ಲ, ಚಳಿ ಜ್ವರ ಎಲ್ಲ ಬಂದಿತ್ತು. ನನಗೂ ನನ್ನ ಮಗಳಿಗೆ ಇಬ್ರಿಗೂ ಚಳಿ ಜ್ವರ ಬಂದಿತ್ತು. ಚಳಿ ಜ್ವರಕ್ಕೆ ಹಾಸ್ಪಿಟಲ್ಗೆ ಹೋಗಿದ್ವಿ, ಇಂಜೆಕ್ಷನ್ ಹಾಕ್ಸ್ಕೊಂಡ್ವಿ. ಚಳಿ ಎಲ್ಲ ಅಲ್ಲ ಸಾರಿ ಜ್ವರ ಎಲ್ಲ ಹೋಯಿತು, ಕೆಮ್ಮು ಶೀತ ಕಡಿಮೆ ಆಗಿಲ್ಲ. ಅದಕ್ಕೆ ಈ ಎಲೆನ ತಗೊಂಡು ಈ ಎಲೆನ ಕಚ್ಚಿ ಕಚ್ಚಿ ತಿಂತಾಯಿದ್ದೆ. ಅದ್ರ ರಸ ಎಲ್ಲ ಅದ್ರ ರಸ ಎಲ್ಲ ಹೇಳ್ಕೊತಾ ಇದ್ದರೆ ಆ ಎಲೆ ವೀಳ್ಯದೆಲೆ ತಿನ್ನೋದ್ರಿಂದ ಕಫ ಎಲ್ಲ ಕರಗುತ್ತಂತೆ, ಮತ್ತು ಡೈಜೆಷನ್ಗೂ ಕೂಡ ತುಂಬಾ ಒಳ್ಳೆಯದು. ನಾನು ಮಾತ್ರೆ ಮೆಡಿಸಿನ್ ತಗೊಂಡ್ರೇ ಆಗಲ್ಲ, ತೊಗೊಂಡೆ ಆದರೂ ಕಮ್ಮಿ ಆಗಿಲ್ಲ. ಅದಕ್ಕೆ ಈ ವೀಳ್ಯದೆಲೆನ ತೊಗೊತಾ ಇದ್ದೀನಿ. ನಮ್ಮ ಮನೆ ಎದುರುಗಡೆನೇ ಸಿಗುತ್ತೆ, ಐದು ರೂಪಾಯಿ ತೊಗೊಂಡಿದ್ದೆ. ಏನಾದರೂ ಇಲ್ಲಾಂದರೂ ಒಂದು ಆರು ಎಲೆ ತಿಂದಿರ್ಬೋದು. ಆರು ಎಲೆನ ಕಚ್ಚಿ ಕಚ್ಚಿ ತಿಂತೀನಿ. ಇದು ಇವಾಗ ಜಸ್ಟ್ ಈಗ ಶೂಟ್ ಮಾಡ್ತಾ ಇರೋದು ಇದು ಆರು ಹತ್ತು. ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಇಲ್ಲ, ವಿಡಿಯೋ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಹಾಗೆ ಸುಮ್ಮನೆ ಒಂದು ರೀಲ್ಸ್ ಮಾಡೋದೆಲ್ಲ ರೆಡಿಯಾಗಿದ್ದೆ ಅಂಥೇಳಿ ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೆ. ಗೈಸ್, ನಾನು ಕೊತ್ತಂಬರಿ ಸೊಪ್ಪು ಧನಿಯಾನ ನೆನೆಸ್ಬಿಟ್ಟು ಪಾಟಿಗೆ ಹಾಕಿದ್ನ, ಅದೆಲ್ಲ ಬೆಳೀತಿದೆ ನೋಡ್ರಿ. ಇದು ನಮ್ಮ ಕರಿಬೇವು, ಇದು ಕೊತ್ತಂಬರಿ, ಇದು